ಮಲ್ಲಾಪುರ ಗ್ರಾಮದಲ್ಲಿ ಕಂದಾಯಾಧಿಕಾರಿ ಪ್ರಾಣೇಶ್ ಮೇಲಿನ ಹಲ್ಲೆ ಖಂಡಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಿತ್ರದುರ್ಗ ತಾಲೂಕು ಮಲ್ಲಾಪುರ ಗ್ರಾಮದಲ್ಲಿ ಜಮೀನಿಗೆ ಹೋಗಲು ರೈತರು ದಾರಿ ವಿಚಾರವಾಗಿ ದೂರು ನೀಡಿದ ಹಿನ್ನೆಲೆ ಜಮೀನಿನ ದಾರಿಯ ವಿಚಾರವಾಗಿ ಸ್ಥಳ ಪರಿಶೀಲನೆಗೆ ಚಿತ್ರದುರ್ಗದ ತಹಶೀಲ್ದಾರ್ ಮತ್ತು ಕಂದಾಯಾಧಿಕಾರಿಗಳು ಹೋದಾಗ ಮಾನ್ಯ ತಹಶೀಲ್ದಾರ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಂದಾಯಾಧಿಕಾರಿ ಪ್ರಾಣೇಶ್ ಮೇಲೆ ಚಂದ್ರಹಾಸ ರೆಡ್ಡಿ ಮತ್ತು ಪುತ್ರರಾದ ಶಿವಶಂಕರ ರೆಡ್ಡಿ ಮತ್ತು ವಿದ್ಯಾಶಂಕರ ರೆಡ್ಡಿ ಇವರುಗಳು ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿದ್ದಾರೆ. ಇನ್ನು ಇವರುಗಳ ವಿರುದ್ಧ ಈಗಾಗಲೇ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು ಇವರಿಬ್ಬರನ್ನು ಬಂಧಿಸಿದ್ದು ತಹಶೀಲ್ದಾರ್ ನಾಗವೇಣಿ ಮೇಲೆಯೇ ಈ ರೀತಿ ಕೆಲವರು ದೌರ್ಜನ್ಯ ಗಲಾಟೆ ಮಾಡಿದ್ದಾರೆ. ಇನ್ನು ಸರ್ಕಾರಿ ನೌಕರರಿಗೆ ಮತ್ತು ಸಾಮಾನ್ಯ ಸಾರ್ವಜನಿಕರಿಗೆ ರಕ್ಷಣೆ ಸಿಗುತ್ತದೆ ಎಂದು ಪ್ರಶ್ನೆಯಾಗಿದ್ದು ಈ ಕೂಡಲೇ ಬಂಧಿತರ ವಿರುದ್ಧ ಶಿಸ್ತು ಕ್ರಮಕ್ಕೆ ಪೊಲೀಸ್ ಇಲಾಖೆ ಮುಂದಾಗುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ.
ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಹಾಗಾಗಿ ದಯವಿಟ್ಟು ಸರ್, ಇದನ್ನು ಈ ಕೂಡಲೇ ನಮ್ಮ ಮುಖ್ಯಮಂತ್ರಿಗಳಿಗೆ ಗಮನ ಹರಿಸಿ ಗನ್ಮ್ಯಾನ್ಗಳನ್ನ ನೀಡಬೇಕಂತ ಒತ್ತಾಯಿಸ್ತೀವಿ. ಅಧಿಕಾರಿಗಳ ಮೇಲೆ, ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ಪದೇ ಪದೇ ಹಲ್ಲೆಗಳಾಗ್ತವೆ, ಬೆದರಿಕೆಗಳಾಗ್ತವೆ. ಹಾಗಾಗಿ ನಮ್ಮ ಮನವಿ ಏನು ಅಂತಂದರೆ, ರಾಜ್ಯದ 224 ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಿಗೆ ಗನ್ಮ್ಯಾನ್ಗಳನ್ನ, ಅಂಗರಕ್ಷಕರನ್ನ ನೀಡಿ VAಗಳಿಗೂ RAಗಳಿಗೂ ಕೂಡ ರಕ್ಷಣೆ ಕೊಡಬೇಕು. ಯಾಕಂದರೆ ಅಧಿಕಾರಿಗಳು ಹೋದಾಗ ನಿನ್ನೆ ಆದಂಥ ಮಲ್ಲಾಪುರದ ಘಟನೆ ಖಂಡನೀಯ ಸರ್, ನಾವು ಖಂಡಿಸ್ತೀವಿ. ತಾಲೂಕು ದಂಡಾಧಿಕಾರಿಗಳಿಗೇನೆ ರಕ್ಷಣೆ ಇಲ್ಲ ಅಂತಂದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಹಾಗಾಗಿ ದಯವಿಟ್ಟು ಸರ್, ಇದನ್ನು ಈ ಕೂಡಲೇ ನಮ್ಮ ಮುಖ್ಯಮಂತ್ರಿಗಳಿಗೆ ಗಮನ ಹರಿಸಿ ಗನ್ಮ್ಯಾನ್ಗಳನ್ನ ನೀಡಬೇಕಂತ ಒತ್ತಾಯಿಸ್ತೀವಿ.
ಓಕೆ.